ಹುಬ್ಬಳ್ಳಿಯ ಬಿವಿವಿ ಕಾಲೇಜು ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಕೊಲೆ ಪ್ರಕರಣವನ್ನು ಖಂಡಿಸಿ ಹಾವೇರಿಯಲ್ಲಿ ABVP ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಪುರಸಿದ್ದೇಶ್ವರ ದೇವಸ್ಥಾನದಿಂದ ಹೊಸಮನಿ ಸಿದ್ದಪ್ಪ ವೃತ್ತದವರೆಗೆ ABVP ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಂತರ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾವುದೇ ಮೀನವೇಷ ಎನಿಸದೆ ವಿದ್ಯಾರ್ಥಿನಿ ನೇಹಾಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಆರೋಪಿ ಫಯಾಜ್ನನ್ನು ಗಲ್ಲಿಗೇರಿಸುವಂತೆ ಒತ್ತಾಯಿಸಿದರು. ನಂತರ ತಹಸೀಲ್ದಾರರ ಮೂಲಕ ಪ್ರತಿಭಟನಾಕಾರರು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ನಗರದ ವಿವಿಧ ಕಾಲೇಜುಗಳ ಸಾವಿರಾರು ವಿದ್ಯಾರ್ಥಿಗಳು, ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ABVP ಮುಖಂಡರು ನೇಹಾ ಹಿರೇಮಠಳನ್ನ ಕೊಲೆ ಮಾಡಿದ ಆರೋಪಿ ಫಯಾಜ್ನನ್ನ ಗಲ್ಲಿಗೆ ಏರಿಸುವಂತೆ ಒತ್ತಾಯಿಸಿದರು. ನೇಹಾಳನ್ನ ಆರೋಪಿ ಫಯಾಜ್ ಕಾಲೇಜು ಆವರಣದಲ್ಲೇ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಅದೇ ರೀತಿಯಲ್ಲಿ ಆರೋಪಿ ಫಯಾಜ್ನನ್ನ ಕೊಲೆ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಸಿಎಂ BASAVARAJ BOMMAYI, ನಾವು ಅತ್ಯಂತ ದುಃಖ ಆಘಾತದ ಸಂದರ್ಭದಲ್ಲಿ ಸೇರಿದ್ದೇವೆ. ಇಲ್ಲಿ ಹೆಣ್ಣು ಮಕ್ಕಳು ಮಾತನಾಡಿದ್ದುದು ಕರುಳು ಕಿತ್ತು ಬರುವಂತಿದೆ. ಸರ್ಕಾರ ನೇಹಾಳ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಪ್ರಕರಣದ ಕುರಿತು ಸೂಕ್ತ ತನಿಖೆ ನಡೆಸಬೇಕು. ಆರೋಪಿಗೆ ತಕ್ಕ ಶಿಕ್ಷೆ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಹೇಳಿದರು.
ಜಿಂದಾಬಾದ್ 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 ಜಿಂದಾಬಾದ್. ಗಲ್ಲಿಗೇರಿಸಿ ಗಲ್ಲಿಗೇರಿಸಿ. ಭಾರತ್ ಮಾತಾ ಕಿ. ಜಿಂದಾಬಾದ್. ಗಲ್ಲಿಗೇರಿಸಿ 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 ಗಲ್ಲಿ ಧಿಕ್ಕಾರ ಧಿಕ್ಕಾರ. ವಿದ್ಯಾರ್ಥಿನಿ ವಿರೋಧ ಸರ್ಕಾರಕ್ಕೆ ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ. We want. ಬೇಕು ಬೇಕು. ಈ ವಾರಕ್ಕೆ ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಜಿಂದಾಬಾದ್ ಜಿಂದಾಬಾದ್. ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ.
ಚಾಲೆಂಜ್ ಅನ್ನ ನೀಡ್ತಾ ಇದ್ದೇನೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಓಪನ್ ಚಾಲೆಂಜ್ ಅನ್ನ ನೀಡ್ತಾ ಇದ್ದೇನೆ. ರಾಜ್ಯದ ಮುಖ್ಯಮಂತ್ರಿಗಳೇ, ರಾಜ್ಯದ ಗೃಹ ಮಂತ್ರಿಗಳೇ, ಈ ಚಾಲೆಂಜ್ ನ ನಿಮಗೆ ತಾಕತ್ತಿದ್ರೆ ಸ್ವೀಕಾರ ಮಾಡಿ. ಏನಪ್ಪ ಚಾಲೆಂಜ್ ಅಂದ್ರೆ, ಏನಪ್ಪ ಚಾಲೆಂಜ್ ಅಂದ್ರೆ, ಕಾನೂನಿನ ಬಲಿಷ್ಠವನ್ನು ಮಾಡೋದಾದ್ರೆ ಈ ಹೆಣ್ಣು ಮಗಳಿಗೆ ನ್ಯಾಯವನ್ನ ಕೊಡಿಸಿ. ನೀವು ಕೈಗೆ ಬಳಿ ತೊಟ್ಕೊಂಡಿದ್ದಾದ್ರೆ ಹೇಳಿ, ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಆ ಜಿಹಾದಿಯನ್ನ ಸ್ಟೇಷನ್ ಇಂದ ಹೊರಗಡೆ ಬಿಡಿ. ಐದೇ ಐದು ನಿಮಿಷದಲ್ಲಿ ಮುಗಿಸುವಂತ ಕೆಲಸವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಾವು ಯಾವ ಹೆಣ್ಣು ಮಗಳಿಗಾದ್ರೂ ಸರಿ ನಮ್ಮ ಮನೆ ಹೆಣ್ಣು ಮಗಳು ಅಂತ ನಾವು ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ತಿಳ್ಕೊಂಡಿದ್ದೇವೆ. ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಇದನ್ನು ಬಹಳ ತೀವ್ರವಾಗಿ ಖಂಡಿಸ್ತಾರೆ. ಅದೇ ರೀತಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ತನಿಖೆ ಆಗ್ತೇನೆ, ದಯವಿಟ್ಟು ಯಾವ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡಬೇಡಿ. ಇವತ್ತು ಬೆಳಗ್ಗೆ ಕೊಟ್ಟಿದ್ದಾರೆ ಡಿ ಸಿ ಎಂ ಅವರು, ತನಿಖೆ ತನಿಖೆನೇ ಆಗಿಲ್ಲ, ಅದನ್ನ ಸಿಬಿಐಗೂ ಕೂಡ ಕೊಟ್ಟಿಲ್ಲ, ಇದನ್ನ ಸಂಬಂಧಪಟ್ಟ ಇಲಾಖೆನೂ ತನಿಖೆ ಮಾಡಿಲ್ಲ. ಆದ್ರೆ ಡಿ ಸಿ ಎಂ ಶಿವಕುಮಾರ್ ಅವ್ರು ಹೇಳ್ತಾರೆ ಇದು ಹೆಣದ ಮೇಲಿನ ರಾಜಕಾರಣ ಅಂತ ಹೇಳ್ತಾರೆ. ಆದ್ರೆ ಡಿ ಸಿ ಎಂ ಸಾಹೇಬ್ರೆ, ನಾನು ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಯಾವ ಕಾರ್ಯಕರ್ತ ಕೂಡ ಧಾರವಾಡದ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿನೂ ನಾವು ಬಿಟ್ಟಿಲ್ಲ. ಯಾಕಂದ್ರೆ ನಾವು ರಾಜಕೀಯ ಪಕ್ಷವಲ್ಲ, ವಿದ್ಯಾರ್ಥಿ ಸಂಘಟನೆ ಅನ್ನೋದನ್ನ ಡಿ ಸಿ ಎಂ ಅವರೇ ಮರಿಬೇಡಿ ನೀವು. ಅದೇ ರೀತಿಯಾಗಿ ಮಾನ್ಯ ಗೃಹ ಮಂತ್ರಿಗಳೇ, ಇದು ಯಾವುದೇ ವೈಯಕ್ತಿಕ ವಿಚಾರ ಅಲ್ಲ, ಇದು ಸ್ಪಷ್ಟವಾಗಿದೆ. ಲವ್ ಜಿಹಾದ್ ಎನ್ನುವುದು ಲವ್ ಜಿಹಾದ್ ಆಗಿದೆ. ಇದನ್ನ ಸಂಬಂಧಪಟ್ಟ ಸಿಬಿಐಗೆ ಕೊಡಿ, ಗಲ್ಲಿಗೇರಿಸಿ. ನಮ್ಮ ಪೊಲೀಸರು ಕೂಡ ಕೈ ಕಟ್ಕೊಂಡು ಕುಂತಿಲ್ಲ, ನಮ್ ಪೊಲೀಸರು ಕೂಡ ಎನ್ಕೌಂಟರ್ಗಾಗಿ ಕಾಯ್ತಾ ಇದ್ದಾರೆ. ನಮ್ಮ ಪೊಲೀಸರನ್ನ ಒಂದ್ಸತಿ ಕಾನೂನಿನ ಹದ್ದುಬಸ್ತಿನಲ್ಲಿ ಇಡುವುದನ್ನ ಬಿಟ್ಟು ಕಾನೂನಿನ ಪ್ರಕಾರ ಅವರಿಗೆ ಶೂಟ್ ಔಟ್ ಆರ್ಡರ್ ಕೊಡಿ. ನಮ್ಮ ಪೊಲೀಸರು ಪವರ್ ಏನನ್ನೋದನ್ನ ಪೊಲೀಸರು ತೋರಿಸ್ತಾರೆ ಅಂತ ಹೇಳಿ ಗಲ್ಲಿಗೇರಿಸದೆ ಹೋದ್ರೆ, ಶೂಟ್ ಔಟ್ ಆರ್ಡರ್ ನೀಡದೆ ಹೋದ್ರೆ ವಿದ್ಯಾರ್ಥಿ ಪರಿಷತ್ನ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಮಾತ್ರ. ಅಭಿ ಪಿಕ್ಚರ್ ಬಾಕಿ ಹೈ ಅನ್ನೋದನ್ನ ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ. ಧನ್ಯವಾದ.
ನಾವು ಅತ್ಯಂತ ದುಃಖಕರವಾಗಿರುವಂತ, ಆಘಾತವಾಗಿರುವಂತ, ಆಕ್ರೋಶವಾಗಿರುವಂತ ಸನ್ನಿವೇಶದಲ್ಲಿ ನಾವು ಸೇರಿದ್ವಿ. ನಮ್ಮ ಹೆಣ್ಮಕ್ಳೆಲ್ಲ ಮಾತಾಡಿದ್ ನಾವು ನೋಡಿದ್ವಿ. ಹೊಟ್ಟಾಗಿನ ಕರುಳು ಆಚೆ ಬರುವ ರೀತಿಯಲ್ಲಿ ಅವ್ರು ಮಾತನಾಡಿದ್ದಾರೆ. ಆ ಸಂಕಟ ಇದೆ, ಆ ನೋವಿದೆ. ಇವತ್ತು ಹಾಡೇ ಹಗಲು ಸ್ವಲ್ಪ ಸುಮ್ಮನಿರಮ್ಮ ಸ್ವಲ್ಪ ದಯವಿಟ್ಟು.
ಈ ನೋವನ್ನ ಯಾಕೆ ಇಷ್ಟು ನೋವಿದೆ ಅಂದ್ರೆ, ಹಾಡೇ ಹಗಲು ಕಾಲೇಜ್ ಕ್ಯಾಂಪಸ್ನಲ್ಲಿ ಧೈರ್ಯವಾಗಿ ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂತಹ ಜಾಗದಲ್ಲಿ ಚಾಕು ಇರಿದು ಕೊಲೆಯನ್ನ ಮಾಡ್ತಾರೆ ಅಂತಂದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಪ್ರಚೋದನೆ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದರ ಹಿಂದೆ ಎಷ್ಟು ದೊಡ್ಡ ಷಡ್ಯಂತ್ರ ಇದೆ ಅದನ್ನ ಅರ್ಥ ಮಾಡ್ಕೋಬೇಕು. ಅವನು ಮಾಡಿದವನು ಒಬ್ಬನೇ ಇಲ್ಲ, ಅದರ ಹಿಂದೆ ಇನ್ನ ಹಲವಾರು ಜನಗಳಿದ್ದಾರೆ. ಇದರಲ್ಲಿ ವೈಯಕ್ತಿಕ ವಿಚಾರ ಅಷ್ಟೇ ಅಲ್ಲ, ದ್ವೇಷದ ವಿಚಾರ ಇದೆ. ಸಾಮಾಜಿಕವಾದಂತ ಒಂದು ದ್ವೇಷ ಇಡೀ ರಾಜ್ಯದಲ್ಲಿದೆ ಇವತ್ತು. ಈ ದ್ವೇಷ ಬರೋದಕ್ಕೆ ಆಡಳಿತ ಮಾಡುವಂತ ಕಾಂಗ್ರೆಸ್ ಪಕ್ಷದ ಪಕ್ಷಪಾತ ಇವತ್ತು ಇದೆ. ಬಂಧುಗಳೇ, ನಮ್ಮ ಕಾಲದಲ್ಲಿ ಅಮಾಯಕ ಒಬ್ಬ ಹೆಣ್ಮಗಳ ಮೇಲೆ ಚಿಕ್ಕಮಗಳೂರಿನಲ್ಲಿ ರೇಪ್ ಆಯ್ತು. ನಾವು ಅದನ್ನ ಬಿಡ್ಲಿಲ್ಲ, ಅದನ್ನ ಪ್ರಾಸಿಕ್ಯೂಷನ್ ಮಾಡಿ ಗಲ್ಲಿಗೇರಿಸುವಂತಹ ಶಿಕ್ಷೆಯನ್ನ ಕೊಡಿಸಿದ್ದೇವೆ, ಗಲ್ಲಿಗೇರಿಸುವಂತಹ ಶಿಕ್ಷೆಯನ್ನು ಕೊಡಿಸಿದ್ದೇವೆ. ಇದು ನಮ್ಮ ವಕೀಲರು ಹೇಳಿದಂತೆ ಇಡೀ ಕರ್ನಾಟಕ ಜನತೆ ನೋಡಿದೆ ಇದನ್ನ. ಇದರಲ್ಲಿ ಬಹಳ ದೊಡ್ಡ ತನಿಖೆ ಮಾಡುವಂತದ್ದೇನಿಲ್ಲ, ಕೂಡಲೇ ಸಂಬಂಧಪಟ್ಟಂತ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಆಗಬೇಕು. ಆ ನೇಹಾ ಹಿರೇಮಠನ ಆ ಮಗುವಿನ ತಂದೆ ಕರ್ನಾಟಕದ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾರೆ, ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಆದರೂ ಕೂಡ ಸರ್ಕಾರ ನಡ್ಕೊಂಡಿರುವಂತಹ ರೀತಿ, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನೋಡಿದ ಮೇಲೆ ಅವ್ರು ಹೇಳಿದ್ದಾರೆ, ನನಗೆ ನಂಬಿಕೆ ಇಲ್ಲ, ಸಿಬಿಐ ತನಿಖೆ ಆಗಬೇಕನ್ನುವಂಥದ್ದು ಹೇಳಿದ್ದಾರೆ. ಸಿಬಿಐ ತನಿಖೆ ಕೊಡಬೇಕು ಮತ್ತು ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಬೇಕು, ಅವನಿಗೆ ಗಲ್ಲಿಗೇರಿಸಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಿದೆ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಒಂದೇ ಪ್ರಕರಣ ಅಲ್ಲ, ರಾಜ್ಯದಲ್ಲಿ ಹಲವಾರು ಪ್ರಕರಣಗಳಿದ್ದಾವೆ. ಇದೇ ಹಾವೇರಿಯಲ್ಲಿ ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಗಳನ್ನ ಅದೇ ಕೋಮ್ ಸೇರಿದವರು ಆರು ಜನ ಬರ್ಬರವಾಗಿ ರೇಪ್ ಮಾಡಿದ್ರು. ಪೊಲೀಸರು ಏನ್ ಮಾಡಿದ್ರು? ಹಾನಗಲ್ ಪೊಲೀಸರು ಯಾವ ಕೇಸ್ ಹಾಕಿದ್ರು, ಯಾವ ಸೆಕ್ಷನ್ ಹಾಕಿದ್ರು? ಆಮೇಲೆ ಆ ಹೆಣ್ಮಗಳು ಒಂದು ವಿಡಿಯೋನ ಬಿಟ್ಟ ಮೇಲೆ ಆಮೇಲೆ ರೇಪ್ ಕೇಸ್ ಹಾಕಿದ್ರು. ಅದು ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು. ಯಾರ ಹುನ್ನಾರದಿಂದ ಮುಚ್ಚಾಕೋ ಪ್ರಯತ್ನ ಮಾಡಿದ್ರಿ, ಯಾವ ರಾಜಕೀಯ ಒತ್ತಡದಿಂದ ಮಾಡಿದ್ರಿ, ಅದೇ ರಾಜಕೀಯ ಒತ್ತಡ ಈ ಕೇಸ್ನಲ್ಲೂ ಇದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಇದನ್ನು ಮುಚ್ಚಾಕುವಂತ ರಾಜಕೀಯ ಒತ್ತಡ ನೇಹಾ ಹಿರೇಮಠನ ಕೊಲೆ ಕೇಸಲ್ಲಿ ಇದೆ ಅನ್ನುವಂತ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ಕಾನೂನಿನ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ. ಯಾಕಿಲ್ಲ ಅಂತಂದ್ರೆ ಅವ್ರಿಗೆ ರಾಜಕೀಯ ರಕ್ಷಣೆ ಇದೆ.
ಪೊಲೀಸ್ ಸ್ಟೇಷನ್ ನಲ್ಲಿ ಇವ್ರು ಈಗ ಅವ್ರಿಗೆ ರಾಜ್ಯ ಮರ್ಯಾದೆ ಸಿಗ್ತಾ ಇದೆ. ರಾಜ್ಯ ಮರ್ಯಾದೆ ಏನೇ ಮಾಡಿದ್ರು ಕೂಡ ದಕ್ಕಿಸ್ಕೋಬಹುದು ಅನ್ನುವಂತ ಭಾವನೆ ಅವ್ರಿಗೆ ಬಂದಿದೆ. ಅಷ್ಟೇ ಅಲ್ಲ, ಪೊಲೀಸ್ ಸ್ಟೇಷನ್ ಸೆಟಲ್ಮೆಂಟ್ ಸೆಂಟರ್ ಆಗಿದ್ದಾವೆ, ಸೆಟಲ್ಮೆಂಟ್ ಸೆಂಟರ್ ಆಗಿದ್ದಾವೆ. ಜಂಗಲ್ ರಾಜ್ಯ ಕರ್ನಾಟಕದಲ್ಲಿದೆ. ಕೆಜಿಹಳ್ಳಿ, ಡಿಜೆಹಳ್ಳಿಯಲ್ಲಿ ನಡೆದಂತಹ ಘಟನೆಯಲ್ಲಿ ನಾನು ಗೃಹ ಸಚಿವನಿದ್ದೆ. ಮುನ್ನೂರು ಜನರನ್ನ ನಾವು ಕೇಸ್ ಹಾಕಿ ಒಂದು ಒಂದೂವರೆ ವರ್ಷ ಜೈಲು ಕಳಿಸಿದಾಗ ಕಾಂಗ್ರೆಸ್ ಶಾಸಕರೊಬ್ಬರು ಲೆಟರ್ ಬರೀತಾರೆ, ಅದರಲ್ಲಿ ಅಮಾಯಕರಿದ್ದಾರೆ, ಅವ್ರನ್ನ ಬಿಡುಗಡೆ ಮಾಡಿ. ವಿಡಿಯೋದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿ ಬೆಂಕಿ ಹಚ್ಚಿದವ್ರನ್ನ ಅಮಾಯಕರು ಅನ್ನುವಂತ ಮಾತನ್ನು ಕರೀತಾರೆ. ಈ ತರ ಸಮಾಜಘಾತಕ ಶಕ್ತಿಗಳನ್ನ ಅಮಾಯಕರಂತ ಸರ್ಕಾರ ಸರ್ಟಿಫಿಕೇಟ್ ಕೊಡೋದಾದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿರ್ತದೆ? ಬಂಧುಗಳೇ, ಇದು ನಮ್ಮ ಅಕ್ಕ ತಂಗಿಯರ, ನಮ್ಮ ಹೆಣ್ಣು ಮಕ್ಕಳ, ನಮ್ಮ ಮಕ್ಕಳ ಪ್ರಶ್ನೆ ಇದೆ. ನೇಹಾ ಹಿರೇಮಠ ಕೇವಲ ಶಿವಯೋಗಿ ಹಿರೇಮಠನ ಮಗಳಲ್ಲ, ನಮ್ಮ ಮಗಳು, ನಮ್ಮೆಲ್ಲರ ಅಕ್ಕ ತಂಗಿಯರು, ಇಲ್ಲಿ ಹುಡುಗರ ಅಕ್ಕ ತಂಗಿಯರು, ನಮ್ಮ ಮಕ್ಕಳು. ಇವತ್ತು ಇದಾದ ಇದಾದಕ್ಕಿತ್ತು ಏನಾದ್ರೂ ಸರ್ಕಾರ ಅವ್ರಿಗೆ ಬೆಂಬಲ ಕೊಟ್ರೆ ಇಡೀ ರಾಜ್ಯದಲ್ಲಿ ಇಂಥ ಘಟನೆಗಳು ನಡೀತವೆ, ಇಡೀ ರಾಜ್ಯದಲ್ಲಿ ನಡೀತವೆ. ನಮ್ಮ ವಕೀಲರು ಸರಿಯಾಗಿ ಹೇಳಿದ್ರು, ಒಂದೇ ಕೋಮಿನ ಹೆಣ್ಮಕ್ಳು ಯಾಕೆ ಸಾಯ್ತಾರೆ, ಒಂದೇ ಕೋಮಿನ ಹೆಣ್ಮಕ್ಳು ಯಾಕೆ ಬಲಿ ಆಗ್ತಾ ಇದ್ದಾರೆ, ಅರ್ಥ ಮಾಡ್ಕೋಬೇಕು. ಇದರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ ಇದೆ, ನಮ್ಮ ಭವಿಷ್ಯದ ಪ್ರಶ್ನೆ ಇದೆ. ABVP ಮಕ್ಕಳು ABVP ಮಕ್ಕಳು ಎಷ್ಟೇ ದೊಡ್ಡ ಸಂಘಟನೆ ಇದ್ರೂ ರಾಜಕಾರಣಕ್ಕೆ ಬರಲ್ಲ ಅವ್ರು. ಅವರು ವಿದ್ಯಾರ್ಥಿಗಳ ಹಿತಚಿಂತನೆ ಮಾತ್ರ ಮಾಡ್ತಾರೆ, ಅವ್ರಿಗೋಸ್ಕರ ಧ್ವನಿಯನ್ನು ಎತ್ತಾರೆ. ಆದ್ರೆ ಇವತ್ತು ಆಕ್ರೋಶಗೊಂಡು ಇವತ್ತು ಬಂದಿದ್ದಾರೆ ಅಂದ್ರೆ ಎಷ್ಟು ದೊಡ್ಡ ಅಗ್ನಿಯ ಕುಂಡ, ಅಗ್ನಿಯ ಕುಂಡ ಅವರ ಮನದಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ನಮ್ಮ ಹೆಣ್ಮಕ್ಳು, ನಮ್ಮ ಮಕ್ಕಳು ಬಹಳ ನೊಂದಿದ್ದಾರೆ. ನಾನು ಎಲ್ಲಿ ಹೋದಲು, ನಾನು ಎಲ್ಲೆಲ್ಲಿ ಪ್ರವಾಸ ಮಾಡ್ತೀನಿ, ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಹೆಣ್ಮಕ್ಳು ಮುಂದೆ ಬರ್ತಾರೆ, ಯಾವತ್ತೂ ಬರ್ತಿರ್ಲಿಲ್ಲ. ಬಂದು ಸರ್ ಅವನಿಗೆ ಗಲ್ಲಿ ಶಿಕ್ಷೆ ಆಗ್ಬೇಕು, ಮರಣದಂಡನೆ ಆಗ್ಬೇಕು ಅಂತ ಹೇಳಿ ಎಲ್ಲ ಕಡೆ ಒತ್ತಡ ಮಾಡ್ತಾ ಇದ್ದಾರೆ. ಅಷ್ಟು ಆಕ್ರೋಶ ಇದೆ ಇವತ್ತು. ಇದನ್ನ ರಾಜ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇಲ್ಲದಿದ್ರೆ ಈ ಅಗ್ನಿಕುಂಡ ಬರುವಂತಹ ದಿನಗಳಲ್ಲಿ ದೊಡ್ಡ ಒಂದು ಕ್ರಾಂತಿಯಾಗಿ ಪರಿವರ್ತನೆ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ಈ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ಲಾ ಅಂಡ್ ಆರ್ಡರ್ನ ಸರಿ ಮಾಡ್ಕೊಳ್ಳಿ. ಒಂದೇ ಕುಟುಂಬದ ನಾಲ್ಕು ಸದಸ್ಯರ ಮರ್ಡರು, ಅಲ್ಲಿ ಒಂದೇ ಕುಟುಂಬದ ಇಬ್ಬರು ಸದಸ್ಯರ ಮರ್ಡರು, ರೇಪು, ಒಬ್ಬ ಹೆಣ್ಮಕ್ಳನ್ನ ಬತ್ತಲೆ ಮಾಡಿ ಥಳಿಸುವಂತಹದ್ದು ದಿನನಿತ್ಯ ನಡೀತಾ ಇದೆ.
ಜಂಗಲ್ ರಾಜ್ಯ ಆಗಿದೆ, ಆದ್ರೂ ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಏನಾರ ಆದ್ರೆ ಒಂದು ಟ್ವೀಟ್ ಮಾಡ್ಬಿಡು, ಟ್ವೀಟ್ ಮಾಡ್ಬಿಟ್ರೆ ಅವ್ರ ಕರ್ತವ್ಯ ಮುಗೀತು. ಇದು ರಾಜ್ಯ ನಡೆಸೋ ರೀತಿನ. ಮತ್ತೆ ಆ ಹೆಣ್ಮಗಳ ಬಗ್ಗೆ ಜಾಲತಾಣದಲ್ಲಿ ಏನ್ ಬಿಟ್ಕಾ ಬಿಟ್ಟಿ ಬಿಡು, ಯಾರು ಮಾಡ್ತಾ ಇದ್ದಾರೆ ಅದನ್ನ, ಅದು ಕೂಡ ತನಿಖೆ ಆಗ್ಬೇಕು. ಜಾಲತಾಣದಲ್ಲಿ ಇದ್ದದ್ದು ಇಲ್ಲದನ್ನ ಸೇರಿಸಿ ಯಾರು ಮಾಡ್ತಾ ಇದ್ದಾರೆ ಅದು ಕೂಡ ತನಿಖೆ ಆಗ್ಬೇಕು. ಬಂಧುಗಳೇ, ಇದು ನಮ್ಮ ಕಾಲದಲ್ಲಿ ಆಗ್ತಾ ಇದೆ ಅಂತ ನಮಗೂ ನಾಚಿಕೆ ಬರ್ತಾ ಇದೆ, ನಮಗೂ ಬಹಳ ನಾಚಿಕೆ ಬರ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದೆ, ನಾವು ಅಸಹಾಯಕರಲ್ಲ ಅನ್ನೋದನ್ನ ತೋರ್ಸೋದಕ್ಕೆ ಇವತ್ತು ನಮ್ಮ ಮಕ್ಕಳು ಮುಂದೆ ಬಂದಿದ್ದಾರೆ. ಅವರ ಜೊತೆಗೆ ನಾವು ಕೈ ಜೋಡಿಸ್ತೇವೆ, ಅವ್ರ ಹೆಜ್ಜೆಗೆ ಹೆಜ್ಜೆ ಇಡ್ತೇವೆ, ಅವ್ರ ಹೆಗಲಿಗೆ ಹೆಗಲು ಕೊಡ್ತೇವೆ, ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತೇವೆ. ಎಲ್ಲಿವರೆಗೂ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೂ ಹೋರಾಟವನ್ನ ಮಾಡ್ತೇವೆ, ಎಲ್ಲಿವರೆಗೂ ಅವನ ಗಲ್ಲಿಗೇರಿಸೋದಿಲ್ಲ ಅಲ್ಲಿವರೆಗೂ ಹೋರಾಟವನ್ನ ಮಾಡ್ತೇವೆ. ಇದು ಈ ಹೋರಾಟ ಜನಶಕ್ತಿ ಮತ್ತು ರಾಜ್ಯಶಕ್ತಿ ನಡುವೆ ಇದೆ. ರಾಜ್ಯಶಕ್ತಿ ಗೆಲುವಾಗುತ್ತೆ ಯಾವಾಗ ರಾಜಶಕ್ತಿ ಜನಶಕ್ತಿ ಹೋರಾಟ ಆಗಿದೆ, ಅವಾಗ ಜನಶಕ್ತಿಗೆ ಗೆಲುವಾಗಿದೆ ಹೊರತಾಗಿ ರಾಜಶಕ್ತಿಗೆ ಎಂದು ಗೆಲುವಾಗಿಲ್ಲ. ಈ ದೇಶದಲ್ಲಿ ದೊಡ್ಡ ಬದಲಾವಣೆ ತಂದಿದ್ದು ವಿದ್ಯಾರ್ಥಿಗಳು. ಜಯಪ್ರಕಾಶ್ ನಾರಾಯಣ ಅವರ ಸಂಪೂರ್ಣ ಕ್ರಾಂತಿ ಇವತ್ತು ದೇಶದಲ್ಲಿ ತಂದಿರುವಂತಹದ್ದು ವಿದ್ಯಾರ್ಥಿಗಳು, ಮತ್ತಾರು ಇಲ್ಲ. ಆ ವಿದ್ಯಾರ್ಥಿಗಳ ಶಕ್ತಿಯನ್ನು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಅವರ ಭಾವನೆಗಳನ್ನ ನೂಯಿಸ್ಬೇಡಿ, ಕೆರಳಿಸ್ಬೇಡಿ, ಪ್ರಚೋದಿಸಬೇಡಿ. ನಿಮ್ಮ ಹೇಳಿಕೆಯಿಂದ, ಬೇಜವಾಬ್ದಾರಿ ಹೇಳಿಕೆಯಿಂದ ತನಿಖೆಗೆ ಮುಂಚೆ ಸರ್ಟಿಫಿಕೇಟ್ ಕೊಡೋದನ್ನ ಬಿಟ್ಟು ಬಿಡಿ. ನಿಮ್ಗೆ ಯಾರು ಹೇಳಿದ್ರು ಅದು ವೈಯಕ್ತಿಕ ವಿಚಾರ ಅಂತ? ಅದರಿಂದ ಷಡ್ಯಂತ್ರ ಇಲ್ಲ ಅಂತ ಯಾರು ಹೇಳ್ತಾರೆ? ತನಿಖೆ ಮಾಡೋಕ್ಕಿಂತ ಮುಂಚೆ ಸರ್ಟಿಫಿಕೇಟ್ ಕೊಡ್ತೀರಾ? ನೀವೇನು ಪೊಲೀಸ್ ಅಧಿಕಾರಿನ, ತನಿಖಾ ಅಧಿಕಾರಿನ? ಗೃಹ ಸಚಿವರು ಇರ್ಬೋದು, ಆದ್ರೆ ತನಿಖಾ ಅಧಿಕಾರಿಗೆ ಇರುವಂತಹ ಪವರ್ಸು ಗೃಹ ಸಚಿವರಿಗಿಲ್ಲ. ಆದ್ರಿಂದ ಬಂಧುಗಳೇ, ಇದನ್ನ ತೀವ್ರವಾಗಿ ಖಂಡಿಸೋದು ಅಷ್ಟೇ ಅಲ್ಲ, ಈ ಹೋರಾಟವನ್ನ ಮುಂದುವರಿಸೋಣ. ಎಲ್ಲಿವರೆಗೂ ದಳ ಆಗೋದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ, ಇದನ್ನ ಬಿಡುದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನಿಮ್ ಜೊತೆಗೆ ನಾನು ನಿಲ್ತೀನಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.